Tungal ಅಂತ ಊರಾಗ ಒಬ್ಬ ರಾಜ ಐದು ಕುದುರೆ ತಂದಿದ್ದತ್ರಾಗ ಒಂದು ಪಂಚ ಕಲ್ಯಾಣಿ ಇತ್ತಂತ. ಭಾಳ ಚಲೋ ಕುದುರೆ ತಂದ. ಕಡಿ ಕದಕ್ಕೆ ಒಬ್ಬ ಮೇಸಾಕ ಒಬ್ಬನ ಮನುಷ್ಯನ ಇಟ್ಟ. ಬಂದು ಎಂಟರಿಂದ ಕುದುರೆ ಕುಂಟ್ಲಾಕೈತ್ರಿ. ರಾಜಾಗ ಚಿಂತೆ ಇತ್ತು. ಹಂಗೆ ಹಿಂಗೆ ಬಂದ ಕಡಿಕೆ ಏನಪ್ಪ ಅಂತ ಇದ್ರೊಳಗೆ M A P S C ಮಾಡಿದವ್ರು ಅಂತಂದ್ರೆ ನಮ್ಮ ಶೇವಣಸಿ ವಾಂತಿ ಸೊಪ್ಪ ಅವರು ಅವ್ರ ಜೊತೆಗೆ ಹೋಗ್ಬೇಕಂತ ಅದಾವ. ಅಪ್ಪ ಅವ್ರು ನಮಸ್ಕಾರ ಅಂದ. ಹಿಂಗಾರೆ ಪಂಚಾರ ಕಳ್ಳಿ ಕುದುರೆ ತಂದೇನ್ರಿ, ಎಂಥ ನೋಡ ತಾಸಿಗೆ ಹತ್ತರದಾಗ ಹೋಗತ್ರಿ ಸುಳಿ ಮಗಂದು. ಒಟ್ಟಿಗೆ ಏನು ಎಂಟು ದಿವಸ ಆತ್ರಿ ಸುಳಿ ಮಗಂದು ಒಟ್ಟು ಕುಂಟ್ಲಾಕತ್ತೈತ್ರಿ ಅಂದ್ರೆ ಅವ್ರು. ಎಮ್ ಇ ಪಿ ನಮಗಿಂತ ಸಾದೇ ಕಲ್ತಾರ ಅವ್ರು, ಎಸ್ ಎಸ್ ಎಲ್ ಸಿ ಕಲ್ತಾವ್ರು ನಾವು, ಮೂವತ್ತೈದರ ಪಾಸ್ ನಾವು ಹಾಗೆ ನಮ್ಗೆ. ಆಗ ನಾವು ಸಾಲಿ ಹೋಗಿ ಏನಿಲ್ಲ, ಈ ಒಣ ಅಂದ್ರೆ ಚಾಟಿ ಪಾಟಿ ಒಂದು ಹಂಗೆ ನೋಡಿ ಸಾಕು. ನಾವು ಕರ್ವತ್ಸರದ ಇದ್ದಿಲ್ಲ ಸೋಂಬಳ ಕೃಷ್ಣ ಈ ಕಡೆ ನೋಡ್ಸು ಈ ಕಡೆ ಮಿಂಚಿ ಬಿಡವು. ಹಿಂಗೆ ಸ್ನೋ ಅದು ಇದ್ದಿದ್ದಿಲ್ಲ ನಮ್ಮ ಅವಾಟ್ ಹೆಚ್ಕೊಂಡ್ ಮಚ್ಕೊಂಡು ಮಿಂಚ ಇವು. ಈಗ ಇಪ್ಪತ್ತು ನಮೂನಿ ಪೌಡರ್ ಹಚ್ಕೋತೀರಿ, ಏನಿಲ್ಲ ಇಲ್ಲ ಏನೈತಿಲ್ಲ. ಹೆಣ್ಮಕ್ಳು ಸಹಿತ ಏನಂತ ಏನು ಹಚ್ಚುತ್ತಿಲ್ಲ, ರೊಟ್ಟಿ ಪಟ್ಟಿ ಇಲ್ಲಿ ಮಿಂಚು ಹೇಳ್ತಾರೆ. ಆಗ ಹಿಂಗೊಮ್ಮೆ ಹೋಗ್ತಾನೆ ಹೋಗಿದ್ರೆ ಬಡದ್ರೆ ಮಿಂಚು ರೊಟ್ಟಿ ಸಹಿತ ಮಿಂಚು ತಿಂದು ಉಪ್ಪ ಹಾಕ್ತಿದಿಲ್ಲ ಈ ರೊಟ್ಟಿಗೆ. ಅವ್ರಿಗೆ ಗಂಡಸ ಉಪ್ಪಿಟ್ಟಾಕ ಹೆಚ್ಚಾಗೈತೆ ಅಂತ ಒಂದು ಬೆವ್ಗ್ಯಾಗ ಹೆಚ್ಕೊಂಬ. ಯಾಕಂದ್ರೆ ಅದು ಅದು ಯಾಕೆ ಹಂಗೆ ಆಕೈತಿ ಅಂದ್ರೆ ಈ ಬಿ ಪಿ ಕೂಡ ಶುಗರ್ ಒಂದು ಏನೈತಿ ಗೊತ್ತೈತೆ ಅದು? ಬಿ ಪಿ ಕೂಡ ಶುಗರ್ ಏನು ಬರ್ತೈತಿ ಅದು? ಅದಕ್ಕೆ ಅಂತಿರಲ್ಲ ಒಂದು ಕೂಡ ಒಂದು ಏನದು ಆಪರ್ ಆಪರ್ ಐತಿಲ್ಲ. ಹಂಗೆ ಕಣ್ಣಾಗಿ ನೀರು ಬಂದ ಮೂಗಿನಾಗ ಸುಮ್ಮನೆ ಬರುದನ ಅದ. ಅವ ಅಣ್ಣ ತಮ್ಮರಿ ಹಂಗೆ ನಿಮಗೆ ಮನುಷ್ಯನಲ್ಲಿ ಏನು ಬೇಕು ಅಂತಂದ್ರೆ ಅದು ಅದು ಸ್ವಾಮಿಗಳು ತಗೋಯಪ್ಪ ಬರ್ರಿ ಅಂದ್ಕೊಳ್ಳಿ. ನಾನು ಸೊಳ್ಳು ಇಲ್ವ ಮಳೆ ಕಾರ್ಯಕ್ರಮ ಇಲ್ಲಪ್ಪ, ಒಂದು ಗಳವತ್ತು ಬಂದವ್ರು ಬಂದು ನೋಡ್ರು, ಕುದುರೆ ನೋಡ್ರು, ತಪ್ಪಳಿಸಿದಪ್ಪ ಅವ್ರು ಅನ್ಬೋಯ್ತು. ಕುದುರೆ ಮೇಸಮ್ ಯಾವ್ದ ಅಂದ್ರು ನೋಡು ಕೂತಿದ್ದ ಅವ್ನು ಹೆಂಗದ ಏನ್ರಿ ಹಗರ್ಲಾತರ ಕಾಲಾಗ ಬಿಡ್ತಾನ ಹಂಗೆ ಅವನ ದಿವಸ ಮುಂದಕ್ಕೆ ಬಾ ಅಂದ್ರ. ಅದೊಂದು ಕುಂತಿತ್ರ ಕುಂತ್ಕೋತ ಕುಂತ್ಕೋತ ಹೋತ್ರಿ. ಬಾ ಏನು ಹೋಗೋಣ ಅಂದ್ರೆ ಅವ್ನು. ಯಾಕಂದ್ರೆ ಏನು ಹೇಳವ್ರೆ ಮುಂದಕ್ಕೆ ಬಾ ಹೇಳ್ತಾನೆ ನಾವು. ಇವ್ ಏನು ನಾನು ಈ ಸುಳಿ ಮಗನ ಬದಲಾಸೋ ಅದು ಕುಂತದ್ ಬಿಡ್ತೈತೆ ನಾನು. ಇಲ್ರಿ ಅವನ ಊರಾಗ ಚಲೋ ಮಾಡ್ತೀವಿ, ಅವ್ನು ಇರುವಲ್ಲಕ್ಕ ಅವ್ ಉಳ್ಕಿದ್ ಏನೇ ಇರ್ಬೇಕು ಮನ್ಯಾಂದ ತಂದು ಮುಗಿಸುವಲ್ಲ ಕರೆ. ಅದು ಉಳ್ಕಿದ್ ಏನು ಮಾಡಿ ಇವನ್ ತೆಗೆದಕ್ಕೆ ಅದು ಒಂದು ಕೂಡ್ತಾರೆ ಕಾಲನ್ನು ಮಾರಿ ತೆಗೆದು ಅವ್ನು ಬಿಟ್ಟು ಹಳಾಳೆ ಆತು. ಮೂರ್ ಮೂರನೇ ದಿವ್ಸ ಕುದುರೆ ಓಡಿ ಹಿಂಗೆ ಆಕತ್ತಂದ. ಇದೇನು ಪರ್ ಅವ್ನ್ ಮೇಸ ಸುಳಿ ಮಗನ ಕುಂತಿದ್ದ ಅವ. ಅದನ್ನು ನೋಡಿ ಅದು ಕುಂಟಲಾಕತ್ತಿತ್ತು ಕೃಷ್ಣ. ಮನಿ ಬಾಜು ಸಹಿತ ಅಂತಂದ್ರೆ ಹಿಂಗ ಆಗೋದ ಇದು. ಸಂಘ ಅಂದ್ರೆ ಬಹಳ ಬಹಳ ಸಂತ ಸಂಘ ದೇಹಿಸದ ನಾಲಿಗೆ ಮುಕ್ತಿ ಸಂಪನ್ನ. ಸಂತ ತುಕಾರಾಮ್ ಏನ್ ಬೇಡಿಲ್ಲ, ಏನ್ ಬೇಡ್ತಿ ಬೇಡ ತಂದಾಗ ಪಾಂಡುರಂಗ ಏನ್ ಬೇಡ, ನಿನ್ನ ಶ್ರೀಮಂತಿಕನು ಬೇಡ, ನಿನ್ನ ಮುಕ್ತಿನೂ ಬೇಡ. ಹೆಂಗ ಇಪ್ಪತ್ನಾಲ್ಕು ತಾಸು ಭಕ್ತಿನ ಇರ್ತಕ್ಕಂಥ ತುಂಗಳದನೋ ಗಿರಿಮಲ್ಲೇಶ್ವರ ಮಹಾರಾಜ ತವ್ರ ಮನೆ ಏನಂದಾರೋ ಜಗತ್ತೂರು ಅಂತ ಹುಟ್ಟ Shrishail ಅಂತ ಜಗತ್ತೂರು ಅಂತ ಊರಾಗ ನನ್ನ ಎಷ್ಟು ಸಲ ಹುಟ್ಟಿಸ್ತಿ ಹುಡ್ಸಂದ ಸಂತ ತುಕಾರಾಮ್ ಹೋದರೆ ದೇವರು. ಅದಕ್ಕೆ ಬರ್ದವ ಅರಿಯದರೊಡನೆ ಸಂಘವ ಮಾಡಿದೊಡೆ ಏನಾಗ್ತೈತೆ ಅಂತ.